ಸನ್ಮಾನ್ಯ ಅಧ್ಯಕ್ಷೆ ಈ ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ತಮಗೆ ಧನ್ಯವಾದಗಳು ತಿಳಿಸುತ್ತಾ ನನಗೆ ಒಂದು ಎರಡು ನಿಮಿಷ ಹೆಚ್ಚಿನ ಅವಕಾಶ ಬೇಕು ಅಧ್ಯಕ್ಷ ಇವತ್ತು ನಮ್ಗೆ ವಿಜಯನಗರ ಮತ್ತೆ ಬಳ್ಳಾರಿ ರಾಯಚೂರು ಕೊಪ್ಪಳ ಈ ನಾಲ್ಕು ಜಿಲ್ಲೆಗಳ ಜೀವನಾಡಿ ತುಂಗಭದ್ರ ನಮ್ಗೆ ಗೇಟ್ ನಂಬರ್ ಹತ್ತೊಂಬತ್ತು ಇವತ್ತೇನು ಆ ಗೇಟ್ ನಂಬರ್ ಹತ್ತೊಂಬತ್ ಒಂದ್ ಮೇಲೆ ಆ ಭಾಗದ ಅನೇಕ ಜನ ರೈತರು ಬಹಳಷ್ಟು ಸಂಕಷ್ಟದಲ್ಲಿ ಅಂದ್ರೆ ಬಹಳ ಭಯ ವಾತಾವರಣ ಸೃಷ್ಟಿಯಾಗಿತ್ತು ಇವತ್ತು ಸುಮಾರು ಐವತ್ತು ವರ್ಷ ಅಧಿಕ ಆದ್ರೂ ಕೂಡ ಇನ್ನ ಗೇಟ್ಗಳು ಏನು ರಿಪೇರಿಗಳು ಏನೈತಲ್ಲ ಯಾಕಂದ್ರೆ ಈ ಸತ್ಯ ಆದಂಗ ಮುಂದೆ ಆಗೋದು ಬೇಡ ಹಂಗಾಗಿ ದಯವಿಟ್ಟು ಸರ್ಕಾರ ಅನೇಕ ವಿಷಯ ವಿಚಾರಗಳಿಗೆ ಅನುದಾನ ಬಿಡುಗಡೆ ಮಾಡ್ತಿತ್ತು ಆದ್ರೆ ಈ ಸತೆ ಗೇಟ್ಗಳು ಏನೈತಲ್ಲ ಅದನ್ನ ಸರಿಪಡಿಸ ಕೆಲಸ ಸರ್ಕಾರ ಮಾಡಲೇಬೇಕು ಯಾಕಂದ್ರೆ ನಾಲ್ಕು ಜಿಲ್ಲೆ ರೈತರು ಅದ್ರ ಮೇಲೇ ಅವರ ಜೀವನ ಆಧಾರ ಇದಕ್ಕೆ ಹಂಗಾಗಿ ಗೇಟ್ಗಳ ಹೊಸ ಗೇಟ್ ಅದು ಅಳವಡಿಕೆ ತಾವು ಸರ್ಕಾರಕ್ಕೆ ಗಮನಕ್ಕೆ ಮಾಡ್ತೀನಿ ಅದನ್ನ ಅಳವಡಿಸ್ಬೇಕಂತ ನಾನು ಇದು ಮಾಡ್ತೀನಿ ಅದೇ ರೀತಿ ನಮ್ಗೆ ನಮ್ಮ ಭಾಗದಲ್ಲಿ ಕಂಪ್ಲಿ ಮತ್ತೆ ಬಳ್ಳಾರಿ ಗ್ರಾಮಾಂತರ ರಾಯಚೂರು ಮತ್ತೆ ಅನೇಕ ಏನು ತಾಲೂಕು ಜಿಲ್ಲೆಗಳಲ್ಲಿ ಈ ಮೆಣಸಕಾಯಿ ಒಣ ಮೆಣಸಕಾಯಿ ಮಾರ್ಲಿಕ್ಕೆ ನಾವು ಬ್ಯಾಡಿಗೆ ಹೋಗ್ತೀವಿ ಬ್ಯಾಡಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿರೋ ಖರೀದಿದಾರರು ಏನ್ ಮಾಡ್ತಾರ ಮಿರ್ಚಿ ತಗೊಂಡು ಅವ್ರಿಗೆ ಸರಿಯಾದ ರೀತಿ ದುಡ್ಡು ಕೊಡಂತ ಪ್ರತಿ ವರ್ಷ ನಾಲ್ಕು ಕೋಟಿ ಐದು ಕೋಟಿ ಅಲ್ಲಿ ಫ್ರಾಡ್ ಆಗ್ತಿತ್ತು ಹಂಗಾಗಿ ಕುರುಗೋಡ್ ಚಿಲ್ಲಿ ಮಾರ್ಕೆಟ್ ತೆಗೆಯೋದ್ರಿಂದ ಆಂಧ್ರ ಪ್ಲಸ್ ಬಳ್ಳಾರಿ ಪ್ಲಸ್ ರಾಯಚೂರು ಕೊಪ್ಪಳ ಅನೇಕ ಜಿಲ್ಲೆಗಳು ಸೆಂಟ್ರ್ ಕುರ್ಗೋಡ್ ಆಗೋದ್ರಿಂದ ಅಲ್ಲಿ ಮಾರ್ಕೆಟ್ ಸೃಷ್ಟಿ ಮಾಡೋದ್ರಿಂದ ನಮ್ಗೆ ಆ ಭಾಗದ ರೈತರಿಗೆ ಬಹಳಷ್ಟು ಅನುಕೂಲ ಆಗ್ತೈತಿ ಯಾಕಂದ್ರೆ ಈಗಾಗ್ಲೇ ಮಣ್ಣೆ ತಾನೆ ಅನೇಕ ಗಲಾಟೆಗಳು ಆದವು ಎಲ್ಲಿ ಬ್ಯಾಡಿಗೆಯಲ್ಲಿ ನೂರಾರು ಜನ ರೈತರ ಮೇಲೆ ಕೇಸ್ಗಳು ಆಗಿರ್ಬೇಕು ಪದೇ ಪದೇ ನಮಗೆ ಫೋನ್ ಮಾಡ್ತಾರೆ ಅಧ್ಯಕ್ಷೆ ಯಾಕಂದ್ರೆ ಅಲ್ಲಿ ಆ ಕೇಸ್ಗಳಿಗೆ ರೈತ ಮಿಡ್ಚು ಕೊಡಕ್ ಹೋಗಿ ದುಡ್ಡು ಕೂಡ ಬಂದಿಲ್ಲ ಹಂಗಾಗಿ ಮತ್ತೆ ಕೇಸ್ ಕೂಡ ಆಗ್ಸಂಬಂತ ಪರಿಸ್ಥಿತಿ ಬಂದೈತೆ ಅಲ್ಲಿರೋ ರೈತರ ಮೇಲೆ ಏನ್ ಕೇಸ್ ಐತಿ ಸರ್ಕಾರ ಅದನ್ನ ಗಮನಕ್ಕೆ ತಗೊಂಡ್ಬಂದು ಸಂಪೂರ್ಣವಾಗಿ ಆ ರೈತರ ಇರುವಂತ ಕೇಸು ರದ್ದು ಮಾಡ್ಬೇಕಂತ ನಾನು ಈ ಮುಖಾಂತರ ಯಾಕೆ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತೇನು ಭತ್ತ ಖರೀದಿ ಕೇಂದ್ರ ತೆಗಿತಾರ ಇವತ್ತು ಡಿಸೆಂಬರ್ ಡಿಸೆಂಬರ್ ಆದ್ರೂ ಕೂಡ ಇವತ್ತೇನು ಭತ್ತ ಖರೀದಿ ಕೇಂದ್ರ ಜ್ವರ ಖರೀದಿ ಕೇಂದ್ರ ಇವತ್ತೇನು ತೆಗೆದಿಲ್ಲ ನಮ್ಗೆ ಆ ಕಳೆದ ಎರಡು ತಿಂಗಳ ಹಿಂದೆಲ್ಲ ಭತ್ತ ಕಟವಾಗಿ ಆ ರೈತ ಬೇಕಾ ರೇ ರೇಟಿಗೆ ದಲ್ಲಾಳಿಗಳು ಖರೀದಿ ಮಾಡ್ಕೊಂಡು ಹೋಗ್ತಾರ ನಮ್ಮ ಈ ನನ್ನ ಅನಿಸಿಕೆ ಏನಂದ್ರೆ ನಮ್ಮ ರೈತರಿಗೆ ಒಳ್ಳೇನಾಗ್ಬೇಕಂದ್ರೆ ನಮಗೆ ವರ್ಷ ಪೂರ ಭತ್ತ ಖರೀದಿ ಕೇಂದ್ರ ತೆಗೆದ್ರೆ ಬಹಳಷ್ಟು ಅನುಕೂಲ ಆಗ್ತೈತಿ ಅದೇ ರೀತಿ ಇವಾಗ ಸರ್ಕಾರ ಆದೇಶ ಜೋಳಕ್ಕೆ ಬರೀ ಹತ್ತು ಕೆಜಿ ಮಾತ್ರ ಖರೀದಿ ಮಾಡ್ಬೇಕಂತಂದು ಇದು ಯಾರ ರೈತರಿಗೂ ಕೂಡ ಉಪಯೋಗ ಆಗಲ್ಲ ಅದು ಇಪ್ಪತ್ತು ಕೆ ಜಿ ಆದ್ರೆ ಮಾತ್ರ ರೈತರಿಗೆ ಉಪಯೋಗ ಆಗ್ತಿತ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತೇನು ನಮ್ಗೆ ವಿಜಯನಗರ ಬಳ್ಳಾರಿ ಎರಡು ಜಿಲ್ಲೆಗಳು ಇದಾವೆ ಅಧ್ಯಕ್ಷ ಎರಡು ಜಿಲ್ಲೆಗಳಲ್ಲಿ ಇವತ್ತು ಹುಲ್ಗಿ ಶುಗರ್ ಫ್ಯಾಕ್ಟ್ರಿ ಇತ್ತು ಅದೇ ರೀತಿ ಹೊಸಪೇಟೆಯಲ್ಲಿ ಐ ಎಸ್ ಆರ್ ಶುಗರ್ ಫ್ಯಾಕ್ಟ್ರಿ ಇತ್ತು ಹೊಸಪೇಟೆಯಲ್ಲಿ ಐ ಎಸ್ ಆರ್ ಶುಗರ್ ಫ್ಯಾಕ್ಟ್ರಿ ಇತ್ತು ಹುಲ್ಗಿಯಲ್ಲಿ ಹುಲ್ಗಿ ಶುಗರ್ಸ್ ಇತ್ತು ಈ ಭಾಗದ ಕಬ್ಬು ಬೆಳೆಗಾರರು ಏನ್ ಮಾಡ್ತಿದ್ರು ಕಟಾ ಮಾಡಿ ಅಲ್ಲೇ ಕೊಡಂತ ಕೆಲಸ ಮಾಡ್ತಿದ್ರು ಆದ್ರೆ ಇವತ್ತೇನು ಬಳ್ಳಾರಿ ಮತ್ತೆ ವಿಜಯನಗರದಲ್ಲಿ ಎರಡು ಕಡೆ ಕೂಡ ಶುಗರ್ ಫ್ಯಾಕ್ಟ್ರಿ ಇಲ್ಲ ಬೇರೆ ಕಡೆಗೆ ಕಟಾವ್ ಮಾಡಿ ಹೋಗ್ಬೇಕಾದ್ರೆ ರೈತರು ಏನಾಗ್ತೈತಿ ಆ ಲಾರಿ ಏನಾರ ಆಕ್ಸಿಡೆಂಟ್ ಆಯ್ತು ಇಲ್ಲದ್ರ ಏನೋ ಲಾರಿಗೇ ಕೆಟ್ಟೋಯ್ತು ಅಂದು ಆ ಕಬ್ಬುಗಳೆಲ್ಲ ಅನ್ಲೋಡ್ ಮಾಡಿ ಮತ್ತೆ ಅದಕ್ಕೆ ಲೋಡ್ ಮಾಡ್ಬೇಕಾದ್ರೆ ರೈತನೇ ಬರ್ಸ್ಬೇಕು ಹಂಗಾಗಿ ಈಗಾಗಲೇ ಕಂಪ್ನಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ಇದೆ ಅದು ಯಾರೋ ಬೇನಾಮಿ ಹೆಸರ ಮೇಲೆ ಇವತ್ತೇನು ಆ ಶುಗರ್ ಫ್ಯಾಕ್ಟ್ರಿ ಕಬ್ಬ ಕಬ್ಬಳಿಕೆ ಮಾಡ್ತಿದ್ದಾರೆ ಹಂಗಾಗಿ ಇವತ್ ಕಂಪ್ನಿಯಲ್ಲಿ ಶುಗರ್ ಫ್ಯಾಕ್ಟ್ರಿ ತೋದ್ರೆ ವಿಜಯನವರ ಮತ್ತೆ ಕಂಪ್ ಬಳ್ಳಾರಿ ಭಾಗದ ಎಲ್ಲ ರೈತರಿಗೂ ಕೂಡ ಅನುಕೂಲ ಆಗ್ತಿತ್ತು ಅಂತ ಹೇಳ್ತೀನಿ ಈಗಾಗಲೇ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಂಪ್ಲಿ ಮತ್ತೆ ಕುರುಗೋಡು ಎರಡು ತಾಲೂಕು ಎರಡು ತಾಲೂಕಿನಲ್ಲಿ ಈಗಾಗಲೇ ನಮ್ಗೆ ವಸತಿ ಶಾಲೆಗಳು ಬಿಡುಗಡೆ ಮಾಡಿದ್ದಾರೆ ಆದ್ರೆ ಎರಡು ಸಾವಿರ ಮೂರ್ ಸಾವಿರ ಅರ್ಜಿಗಳು ನಮ್ ಮಕ್ಕಳಾಗ್ತಾರೆ ಆದ್ರೆ ಒಂದು ಸೀಟ್ ಕೂಡ ಒಂದು ವಸತಿ ಶಾಲೆ ಕೂಡ ಕಂಪ್ಲಿಯಲ್ಲಿಲ್ಲ ಹಂಗಾಗಿ ಮುಂದೆ ಬರುವಂತ ದಿನಗಳಲ್ಲಿ ಕಂಪ್ಲಿ ಮತ್ತೆ ಕುರುಗೋಡ್ ಭಾಗದಲ್ಲಿ ವಸತಿ ಶಾಲೆಗಳು ಕೊಟ್ರೆ ಅದು ಕೂಡ ಅನುಕೂಲ ಆಗ್ತಿತ್ತು ಅಂತ ನಾನು ಯಾಕೆ ಇಷ್ಟಪಡ್ತೀನಿ ಇವತ್ತೇನು ಡ್ಯಾಮ್ ಏನ್ ಡ್ಯಾಮ್ ತಯಾರಾದ್ಮೇಲೆ ಎಚ್ ಎಲ್ ಸಿ ಭಾಗದಂತ ಕೆನಾಲ್ ಮೇಲೆ ಡಿಸ್ಟ್ರಿಬ್ಯೂಟರ್ ಗಳಿಗೆ ಅಲೋಕೇಶನ್ ಡಿ ಸೆವೆನ್ ಏಟ್ ನೈನ್ ಟೆನ್ ಲೆವೆನ್ ಟ್ವೆಲ್ ಥರ್ಟೀನ್ ತ್ರೀ ಅಲೋಕೇಶನ್ ಏನ ಐತೆ ಒಂದು ಡಿಸ್ಟ್ರಿಬ್ಯೂಟರ್ ಗೆ ಎಂಬತ್ ಕ್ಯೂಸೆಕ್ಸ್ ಅರವತ್ತು ಕ್ಯೂಸೆಕ್ಸ್ ನೂರ್ ಕ್ಯೂಸೆಕ್ಸ್ ಐವತ್ ಅರವತ್ತು ವರ್ಷಗಳ ಹಿಂದೆ ಡಿಸ್ಟ್ರಿಬ್ಯೂಟರ್ ಗಳಿಗೆ ನೀರ್ ಅಲೋಕೇಶನ್ ಮಾಡಿದ್ದಾರೆ ಅವತ್ತು ಮಳೆ ಬರ್ತಿತ್ತು ಯಾವುದೇ ರೈತರುಗಳಿಗೆ ಏನ್ ತೊಂದರೆ ಆಗ್ತಿದಲ್ಲ ಆದ್ರೆ ಇವತ್ತು ಎಂಬತ್ ಕ್ಯೂಸೆಕ್ಸ್ ಇದ್ದಲ್ಲಿ ಇವಾಗ ಉದಾಹರಣೆ ಡಿ ಸೆವೆನ್ ಇನ್ನೂರ ತೊಂಬತ್ ಕ್ಯೂಸೆಕ್ಸ್ ನೀರ್ ನಮ್ಗಿದೆ ಇನ್ನೂರ ಕ್ಯೂಸೆಕ್ಸ್ ನೀರ್ ಇರೋದು ಇನ್ನೂರ ತೊಂಬತ್ತಿರೋದು ಐದ್ನೂರ್ ಕ್ಯೂಸೆಕ್ಸ್ ಕೊಟ್ಟರು ಕೂಡ ಆ ರೈತರಿಗೆ ಅನುಕೂಲ ಆಗಲ್ಲ ಹಂಗಾಗಿ ಈ ಡಿಸ್ಟ್ರಿಬ್ಯೂಟರ್ಗೆ ಏನು ನಾವು ಇಂಡಿಯನ್ ಅಂದ್ರೆ ಅಲೋಕೇಶನ್ ಏನ್ ಮಾಡಿದ್ವಿ ಅದನ್ನ ಆಂಧ್ರ ಮತ್ತೆ ಕರ್ನಾಟಕ ಈ ಎರಡು ಸರ್ಕಾರ ಕುಂತ್ಕೊಂಡು ಇವತ್ತೇನು ಅಲೋಕೇಶನ್ ಮಾಡಿದ್ರೆ ಅದನ್ನ ಹೆಚ್ಚಿಗೆ ಕೆಲಸ ಸರ್ಕಾರ ಮಾಡಬೇಕಂತ ನಾನು ಹೇಳ್ತೀನಿ ಈಗಾಗಲೇ ನಮ್ಮ ತುಂಗಭದ್ರ ಡ್ಯಾಮ್ ಐದು ಬಾರಿ ತುಂಬಿದೆ ಅಧ್ಯಕ್ಷೆ ಐದು ಬಾರಿ ತುಂಬಿ ಐದು ಬಾರಿ ಲಕ್ಷಾಂತರ ಕ್ಯೂಸಕ್ಸ್ ನೀರು ಹೊರಗೋಯ್ತು ಹೊರಗೋದ್ಮೇಲೆ ಕಂಪ್ನಿ ಸೇತುವೆ ಇವತ್ತು ಅರವತ್ತು ವರ್ಷ ಆಯ್ತು ಆ ಒಂದು ಲಕ್ಷ ಕ್ಯೂಸಕ್ಸ್ ನೀರು ಬರೋದು ಕಂಪ್ನಿ ಮೇಲೆ ಸಂಪೂರ್ಣವಾಗಿ ಸೇತುವೆ ಮುಳುಗಡೆ ಆಗ್ತೈತಿ ಸುಮಾರು ಒಂದ್ ಎರಡು ಮೂರು ತಿಂಗಳ ಏನೋ ಎರಡು ಮೂರು ತಿಂಗಳ ಏನ್ ಜಿಲ್ಲೆ ಟು ಜಿಲ್ಲೆ ರಾಜ್ಯ ಟು ರಾಜ್ಯ ಸಂಪರ್ಕ ರಸ್ತೆ ಸಂಪೂರ್ಣವಾಗಿ ಸುತ್ತರ್ಕೊಂಡು ಹೋಗ್ಬೇಕಾದ್ರೆ ಸುಮಾರು ನಲವತ್ತೈದು ಐವತ್ತು ಕಿಲೋಮೀಟರ್ ಬೇಕು ಅನೇಕ ಜನ ಕಂಪ್ನಿ ರೈತರು ಗಂಗಾವತಿಯಲ್ಲಿ ರೈತಾಕಿ ಮಾಡ್ತಾರೆ ಅನೇಕ ಜನ ಉದ್ಯೋಗಿಗಳು ಗಂಗಾವತಿಯಲ್ಲಿ ಮತ್ತೆ ಕೊಪ್ಪಳದಲ್ಲಿ ಇದಕ್ ಹೋಗ್ತಾರೆ ಅನೇಕ ಜನ ಬಡೂರು ಕೂಲಿಗೋಸ್ಕರ ಬೇರೆ ಕಡೆಗೆ ಹೋಗ್ತಾರೆ ಸಂಪೂರ್ಣವಾಗಿ ಒಂದು ಎರಡು ತಿಂಗಳ ಸಂಪೂರ್ಣವಾಗಿ ಬಂದ್ ಆಗ್ಬೇಕಂದ್ರೆ ಅಲ್ಲಿ ನಮ್ ಕಂಪ್ನಿ ವಿಧಾನಸಭಾ ಕ್ಷೇತ್ರ ಜನತೆಗೆ ಬಹಳಷ್ಟು ತೊಂದರೆ ಆಗ್ತೈತಿ ಈಗಾಗಲೇ ಡಿ ಪಿ ಆರ್ ಮಾಡಿದೆ ಎಲ್ಲ ರೀತಿ ಇದೆ ಕೂಡ ಆದಷ್ಟು ರೆಡ್ ಆಗ್ಬೇಕಂತ ಹೇಳ್ತಿ ಹಾಗಾಗಿ ಇವತ್ತು ಬಳ್ಳಾರಿ ಮತ್ತೆ ವಿಜಯನಗರ ಎರಡು ಜಿಲ್ಲೆಗಳು ಇವತ್ತು ಬೇರ್ಪಟ್ಟಾಗ ಇಂಜಿನಿಯರಿಂಗ್ ಕಾಲೇಜ್ ಅಡುಗೆ ಹೂವಿನ ಅಡುಗಲಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ ಇವತ್ತು ಬಳ್ಳಾರಿಯಲ್ಲಿ ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಈಗಾಗಲೇ ನಾವು ಜಾಗ ಕೂಡ ಮೀಸಲಿಟ್ಟಿದ್ವಿ ಕಂಪ್ನಿಯಲ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಮುಂದೆ ಬರೋ ಅಧಿವೇಶ ಬಜೆಟ್ ಇದರಲ್ಲಿ ಇಂಜಿನಿಯರಿಂಗ್ ಕಾಲೇಜು ಕಂಪ್ನಿಗೆ ಕೊಡ್ಬೇಕಂತ ತಮಗೆ ಕೈ ಮುಗಿದು ಕೇಳ್ಕೊಂತೀನಿ ಅದೇ ರೀತಿ ಇವತ್ತೇನು ಬಳ್ಳಾರಿ ಜಿಲ್ಲೆ ಅಂದ್ಕೊಳ್ಳೆ ಅನೇಕ ಜನ ನಂಬಿಕೆ ಏನಿದೆ ಅಲ್ಲಿ ಮೈನಿಂಗ್ ಇದೆ ಮೈನಿಂಗ್ ಫಂಡ್ ಬರ್ತಿದೆ ಡಿ ಎಂ ಎಫ್ ಕೆ ಕೆ ಆರ್ ಡಿ ಬಿ ಅದಾದ್ಮೇಲೆ ಕೆ ಕೆ ಆರ್ ಡಿ ಬಿ ಅನೇಕ ಫಂಡ್ಗಳು ಬಳ್ಳಾರಿಯಲ್ಲಿ ಬಹಳಷ್ಟು ಇದೆ ಅಂತ ಹೇಳ್ತಿತ್ರಿ ಆದ್ರೆ ಕಂಪ್ನಿ ವಿಧಾನಸಭಾ ಕ್ಷೇತ್ರಕ್ಕೆ ಡಿ ಎಂ ಎಫ್ ಅಲ್ಲಿ ಕೆ ಕೆ ಆರ್ ಡಿ ಬಿ ಆಗಲಿ ಯಾವುದೇ ಒಂದು ಗ್ರಾಂಟ್ ಕೂಡ ಕಂಪ್ನಿ ವಿಧಾನಸಭಾ ಕ್ಷೇತ್ರಕ್ಕೆ ಬರಲ್ಲ ಹಿಂಗಾಗಿ ಇವತ್ತೇನು ಕೆ ಕೆ ಆರ್ ಡಿ ಬಿಾರು ಸಾವಿರದ ಒಂದು ಕೋಟಿ ಎರಡು ಕೋಟಿ ಮಾತ್ರ ಬರೋದು ಇದನ್ನ ನಂಜುಡಪ್ಪ ವರದಿ ಮತ್ತೆ ಹೊಸ ಸಮಿತಿ ರಚನೆ ಮಾಡಿ ಯಾವ ತಾಲೂಕುಗಳು ಅಭಿವೃದ್ಧಿ ಆಗಿಲ್ಲ ಅಂತ ತಾಲೂಕುಗಳಿಗೆ ಅಭಿವೃದ್ಧಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತು ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡ ಉತ್ತರ ಕರ್ನಾಟಕ ಮಂದಿ ನಾನು ಚಿಕ್ಕೊಂಡಿದ್ದೆ ಚಿಕ್ಕವನಿದ್ದಾಗ್ಲಿ ಸಹ ಇವತ್ತು ಕೂಡ ನಾನು ನೋಡಕತ್ತೀನಿ ಇವತ್ತು ನಮ್ಮ ಜನ ಇವತ್ತೇನು ಸಾಬ್ರೆ ಸಿದ್ದನ ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್ ಹೇಳ್ರಿ ಹೇಳ್ರಿ ಹೇಳಿ ಇವತ್ತು ಉತ್ತರ ಕರ್ನಾಟಕ ಜನ ನಾ ಚಿಕ್ಕವನ್ನ ಸಹ ಇಲ್ಲಿವರೆಗೆ ನಾನು ನೋಡಕತ್ತೀನಿ ಆದರೆ ಕೆಲ್ಸ ಆರಿಸಿ ಇವತ್ತು ಕೂಡ ಯಾವ್ದು ಕಾಫಿ ತೋಟಕ್ಕೆ ಹೋಗ್ತಾರೆ ಕಪ್ ಎಡ್ಲಿಕ್ಕೆ ಹೋಗ್ತಾರೆ ಹೋಟ್ಲ್ ಕೆಲ್ಸಕ್ಕೆ ಹೋಗ್ತಾರೆ ಇನ್ನ ಇದು ಎಷ್ಟು ವರ್ಷಗಳ ಕಾಲ ನಮ್ಮ ಉತ್ತರ ಕರ್ನಾಟಕ ಜನ ಇವತ್ತೇನು ಈ ರೀತಿ ಕೆಲ್ಸಕ್ಕೆ ಹೋಗ್ಬೇಕು ಯಾಕಂದ್ರೆ ಅನೇಕ ಜನ ಇವತ್ತೇನು ಬಹಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕ ಜನ ಅದು ನನ್ನ ತಾಲೂಕಿನ ಜನ ನಮ್ಮ ಪಕ್ಕದ ತಾಲೂಕಿನ ಜನ ಯಾವ್ದೋ ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡಿ ಅಲ್ಲಿ ಕೂಲಿ ಕೊಡ್ಲಾರ್ದಾಗ ನಮ್ಮತ್ತರ್ ಫೋನ್ ಮಾಡಿ ನೀವು ಒಂದ್ ಸ್ವಲ್ಪ ಚಾರ್ಜ್ ಕೊಡ್ರಿ ಅಂತಂದು ಹೇಳಂತ ಪರಿಸ್ಥಿತಿ ನಮ್ ಕಲ್ಲದ್ತಿದೆ ಹಂಗಾಗಿ ದಯವಿಟ್ಟು ಶಿಕ್ಷಣದಲ್ಲಿ ಉತ್ತರ ಕರ್ನಾಟಕ ಜನ ಬಹಳಷ್ಟು ವಂಚಿತನಾಗ್ರೆ ಇವತ್ತು ಉತ್ತರ ಕರ್ನಾಟಕ ಬಡತನ ಬಹಳಷ್ಟು ಅಧ್ಯಕ್ಷೆ ಯಾಕಂದ್ರೆ ಒಬ್ಬ ಮನುಷ್ಯ ಬಡತನದಲ್ಲಿ ಬಡತನದಲ್ಲಿ ಬಂದ ಮೇಲೆ ಅವ್ನಿಗೆ ಬೇರೆ ಆಲೋಚನೆ ಇರಲ್ಲ ಅವ್ನಿಗೆ ಬರೋದೇ ಬಹಳ ಚಿಕ್ಕ ಆಲೋಚನೆ ನಾವು ದುಡಿಬೇಕು ತಿನ್ಬೇಕು ಇನ್ನೊಂದು ಮಾಡ್ಬೇಕು ಯಾರಿಗೂ ಕೂಡ ಬರಲ್ಲ ಸಾಕು ಸಾಕು ಒಂದು ಒಂದು ಒಂದೇ ಲಾಸ್ಟ್ ಲಾಸ್ಟ್ ಹಂಗಾಗಿ ತಮ್ಗೆ ಉತ್ತರ ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಮಾಡಂತ ಕೆಲಸ ಸರ್ಕಾರಗಳು ಮಾಡಬೇಕು ಹಾಗಾಗಿ ಬಳ್ಳಾರಿ ಜಿಲ್ಲೆ ಕಂಪ್ನಿ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಇನ್ನು ಬಹಳಷ್ಟು ಇದ್ದಾವೆ ಮುಂದೆ ಬರೋ ದಿನಗಳಲ್ಲಿ ಸರ್ಕಾರ ಗಮನಕ್ಕೆ ತಗೊಂಡ್ಬಾರ ಯಾಕಂದ್ರೆ ಇವತ್ತು ನಮ್ಮ ಹೇಳದಷ್ಟೇ ಇವತ್ತು ಕಂಪ್ನಿಯಲ್ಲಿ ಅನೇಕ ರಸ್ತೆಗಳು ನೀರಾವರಿ ರಸ್ತೆಗಳು ಕೆಲಗಳು ಅನೇಕ ಕೆಲಸಗಳು ಬಾಕಿದ್ದೇವೆ ಇವತ್ತು ಏತ ನೀರಾವರಿ ಯೋಜನೆಗಳು ಬಹಳಷ್ಟು ಬಾಕಿ ಹಾಗಾಗಿ ಹಂಗಾಗಿ ಮುಂದೆ ಬರುವಂತ ದಿನಗಳಲ್ಲಿ ಏತ ನೀರಾವರಿ ಬಗ್ಗೆ ಮಾನ್ಯ ಉಪ ಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾವಿರಿಗೆ ಗಮನಕ್ಕೆ ತಮ್ಮ ರೀತಿ ಅಂತ ಕೂಡ ಆದಷ್ಟು ಬೇಗ ಆಗ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮ ಮನಸ್ಸುತ್ತೆ ಆಯ್ತು